ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಿ.
ಎರಡ್ ಸಾವಿರದ ಹದಿನಾಲ್ಕು.
ಹಾಂ.
ಹಾ, ಸೆಕೆಂಡ್ ಓನರು.
ಹ್ಞೂ.
ಹಾ.
ಡಾಕ್ಯುಮೆಂಟ್ಸ್
ಫ್ರೆಶ್ ಡಾಕ್ಯುಮೆಂಟ್ ಫ್ರೆಶ್ ಮಾಡ್ಕೊಡ್ತಾರೆ ಅದು.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು.
ಇವಾಗ ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಆನ್ ಕ್ಯಾಶ್ ಇರೋದು.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ ಇದು?
ಗಾಡಿ ಒಂದು ಚಿಲ್ಲರೆ ಆಗಿದೆ ಸರ್ ಅದು.
ಒಂದು ಚಿಲ್ಲರೆ.
ಹ್ಮ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಟೈರ್ಗಳು?
ಟೈರು ಪರವಾಗಿಲ್ಲ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದಾವೆ.
ಸಿಕ್ಸ್ಟಿ ಪರ್ಸೆಂಟ್ ಇದಾವ?
ಹ್ಮ್.
ಮ್ಯಾಕ್ಸಿ ಟ್ರಕ್ ಪ್ಲಸ್ ಇದು?
ಹಾ, Maxi truck plus.
Maxi truck plus, ತೊಟ್ಟೆ ಸ್ವಲ್ಪ ಲಾಂಗ್ ಬರ್ತದ?
ಎಂಟು ಫೀಟ್ ತೊಟ್ಟಿ ಬರುತ್ತೆ ಅದು.
ಹಾಂ ಹಾಂ.
ಹಾ.
ಇದೆಲ್ಲ ರೆಡಿ ರೆಡಿ ಮಾಡಿದ್ರಲ್ಲ ಹೊಸದಾಗಿ?
ಹಾ, ರೆಡಿ ಅಂದ್ರೆ ಹಾ, ಟಿಂಕರ್ ಪೈಂಟ್ ಕೆಲಸ ಎಲ್ಲ ಆಗಿದೆ ಅದು.
ಎಲ್ಲ ಮುಗಿದಿದೆ.
ಹಾ, ಹಿಂದೆ ತ- ಹಿಂದೆ ಟಿಂಕರ್ ಮಾಡಿ ಪೈಂಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಹ್ಮ್.
ರೆಡಿ ಟು ಯೂಸ್ ಇದೆ ಗಾಡಿ?
ಹೌದೌದು.
ಏನ್ ತೊಂದರೆ ಏನಿಲ್ಲ?
ತೊಂದ್ರೆ ಇಲ್ಲ.
ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ಆ, ಶಿವಮೊಗ್ಗ.
ಶಿವಮೊಗ್ಗ. ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಆ, ಒಂದ್ ನಾಲ್ಕು ಲಕ್ಷ ಹೇಳ್ತಾರೆ ಅವರು.
ಹಾಂ.
ಸ್ಲೈಟ್ಸ್ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ತಾರೆ, ತೀರಾ ಹೆಚ್ಚು ಕಮ್ಮಿ ಇಲ್ಲ.
ಹಾಂ ಹಾಂ ಹಾಂ.
ಒಂದು ಮೂರು ಎಂಬತ್ತುವರೆ ಕೊಡ್ಬೋದು.
ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ?
ಹೌದೌದೌದು.
ಸ್ಟಿಕ್ಕರಿಂಗ್, ಪೇಂಟಿಂಗ್, ಸಿಸ್ಟಮ್ ಎಲ್ಲ ಐತೆ ಸರ್ ಒಳಗಡೆ?
ಸಿಸ್ಟಮ್ ಇಲ್ಲ ಸರ್.
ಸಿಸ್ಟಮ್ ಇಲ್ಲ.
ಇಲ್ಲ.
ಲೋನ್ ಆಪ್ಷನ್ ಐತೆ ಗಾಡಿಗೆ?
ಹಾ, ಲೋನ್ ಆಪ್ಷನ್ ಲೋನ್ ಆಗುತ್ತೆ ಅದು.
ಲೋನ್ ಆಪ್ಷನ್ ಐತೆ.
ಮೂರುವರೆ ಲೋನೇ ಆಗುತ್ತೆ.
ಹಾಂ ಹಾಂ, ನಾಲ್ಕು ಲಕ್ಷ ಹೇಳ್ತೀರಾ?
ಹಾ, ನಾಲ್ಕು ಲಕ್ಷ ಹೇಳ್ತಾರೆ.
ಹೆಚ್ಚು ಕಮ್ಮಿ.
ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, okay.
Thank you sir.
Thank you.